ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅಂಗಡಿ ಇದ್ದೀನಿ. ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅಂಗಡಿಯಲ್ಲಿ ಇದ್ದೀನಿ. ಅದು ಗುಲ್ಬರ್ಗ ಶೈಲಿ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅಂಗಡಿ ಇದೆ. ನೋಡೋಣ ಬನ್ನಿ. ಇದು ಕುಮಾರಸ್ವಾಮಿ ಲೇಔಟಲ್ಲಿ ಇದೆ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅಂಗಡಿ. ಇದು ಬಂದ್ಬಿಟ್ಟು ಕುಮಾರಸ್ವಾಮಿ ಪೊಲೀಸ್ ಸ್ಟೇಷನ್ ಅಪೋಸಿಟಲ್ಲಿ ಬರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ವ್ಯವಸ್ಥಿತವಾಗಿ. ಗುಲ್ಬರ್ಗ ಬಂದ್ಬಿಟ್ಟು ಉತ್ತರ ಕರ್ನಾಟಕ ಊಟಕ್ಕೆ ತುಂಬ ಪ್ರಸಿದ್ಧಿಯಾಗಿದೆ. ಅವರು ತುಂಬ ವ್ಯವಸ್ಥಿತವಾಗಿ, ತುಂಬ ಪ್ರೊಫೆಷ್ನಲ್ ಆಗಿ ಆ ಉದ್ಯಮವನ್ನು ಎಲ್ಲ ಕಡೆ ನಡ್ಸ್ಕೊಂಡು ಹೋಗ್ತಾರೆ. ಅದಕ್ಕೆ ಉದಾಹರಣೆ ಅಂದರೆ ತುಂಬ ಅವರು ಅಚ್ಚುಕಟ್ಟಾಗಿ ಇದನ್ನು ನೀಟಾಗಿ ಮೇಂಟೈನ್ ಮಾಡೋದೇ ಸಾಕ್ಷಿ ಅದಕ್ಕೆ. ತುಂಬ ರುಚಿಕರಾಗಿರುತ್ತೆ, ತುಂಬ ನೀಟಾಗಿರುತ್ತೆ, ಕ್ಲೀನೆಸ್ ಇರುತ್ತೆ. ತುಂಬ ಜನ ಇದನ್ನು ಮೆಚ್ಕೊಂಡು ಬರ್ತಾರೆ. ಅದೇ ರೀತಿಯಾಗಿ ಇವರ ಅಂಗಡಿಯಲ್ಲಿ ಸಮರ್ಥ ಉತ್ತರ ಕರ್ನಾಟಕ ಸಮರ್ಥ ಫುಡ್ಸ್, ಗದಗ ಜಿಲ್ಲೆ ಗದಗ ತಾಲೂಕು ಮುಳಗುಂದದ ಸಮರ್ಥ ರೊಟ್ಟಿಗಳು ಕೂಡ, ಖಡಕ್ ರೊಟ್ಟಿ ಕೂಡ ಕೂಡ ಇವರಲ್ಲಿ ಸಿಗ್ತವೆ. ಸಮರ್ಥ ರೊಟ್ಟಿಗಳು ಜನರ ಪ್ರತಿಯೊಬ್ಬರ ಮನೆ ಮಾತಾಗಿದೆ. ಪ್ರತಿಯೊಬ್ಬರ ದಿನನಿತ್ಯದ ಅವಶ್ಯಕತೆಯಲ್ಲಿ ಸಮರ್ಥ ರೊಟ್ಟಿ ಕೂಡ ಒಂದಾಗಿದೆ. ಸಮರ್ಥ ರೊಟ್ಟಿ ಮುಳಗುಂದ, ಗದಗ ಜಿಲ್ಲೆ ಗದಗ ತಾಲೂಕು ಮುಳಗುಂದ ಪಟ್ಟಣದ ಬಡ ಮತ್ತು ಸ್ವಾವಲಂಬಿ ಹೆಣ್ಣು ಮಕ್ಕಳು ತಯಾರಿಸಿರ್ತಕ್ಕಂಥ ರೊಟ್ಟಿಗಳು ಅವರ ನಿತ್ಯದ ಜೀವನ, ಅವರ ಒಂದು ಸ್ವಾವಲಂಬದ ಜೀವನ ಜೀವನವನ್ನು ಕಳೀಲಿಕ್ಕೆ ಇದು ಆಸರೆಯಾಗಿದೆ. ಅವರು ಸಂತೋಷದಾಯಕ ಸ್ವಾವಲಂಬ ಜೀವನವನ್ನು ಕಳೀತಾ ಇದ್ದಾರೆ ಈ ಸಮರ್ಥ ರೊಟ್ಟಿಯಿಂದ. ಅದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ ಅಗತ್ಯ. ಪ್ರತಿ ಪ್ರತಿಯೊಬ್ಬರು ಕೂಡ ಸಮರ್ಥ ರೊಟ್ಟಿಯನ್ನು ಬಳಕೆ ಮಾಡಿ, ಅದನ್ನು ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಮತ್ತು ಪರ್ಚೇಸ್ ಮಾಡಿ, ಬೈ ಉಪಯೋಗ ಮಾಡಿ ಉಪಯೋಗ ಮಾಡಿಬಿಟ್ಟು ನಿಮ್ಮ ಅದನ್ನು ಪ್ರೋತ್ಸಾಹ ನೀಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಹಾಗೂ ನೀವು ಅತ್ಯಂತ ಇದನ್ನು ಇದನ್ನು ಕೂಡ ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.